ಗಂಡನ ದೇಹ ಕತ್ತರಿಸಿದ ಉಮ್ರಾನಿ ಮಹಿಳೆಯ ರಕ್ತ ಚರಿತ್ರೆ. ಪತ್ನಿ ರಾತ್ರಿ ಹೊತ್ತು ಎಲ್ಲರೂ ಮಲಗಿದ ವೇಳೆ ಗಂಡನ ಮೇಲೆ ಕಲ್ಲು ಹಾಕಿ ಕೊಲೆ ಮಾಡಿ ನಂತರ ದೇಹವನ್ನು ತುಂಡರಿಸಿ ತೋಟದಲ್ಲಿ ಎಸೆದ ಘಟನೆ ಬೆಳಕಿಗೆ ಬಂದಿದೆ. ಕೃತ್ಯ ಎಸಗಿದ ಪತ್ನಿ ಸದ್ಯ ಪೊಲೀಸರ ಅತಿಥಿಯಾಗಿದ್ದಾಳೆ. ಈ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಉಮ್ರಾನಿ ಗ್ರಾಮದ ಶ್ರೀಮಂತ್ ಹಿಟ್ನಾಳೆ ಎಂಬ ಮೃತ ವ್ಯಕ್ತಿ. ಈತನ ಕೊಲೆ ಮಾಡಿದ್ದು ಪತ್ನಿ ಸಾವಿತ್ರಿ ಹಿಟ್ನಾಳೆ, ವಯಸ್ಸು ಮೂವತ್ತು. ಸದ್ಯ ಗಂಡನ ಕೊಲೆ ಮಹಿಳೆ ಆಘಾತಕಾರಿ ಕಾರಣ ನೀಡಿದ್ದಾಳೆ. ನನ್ನನ್ನು ಸರಸಕ್ಕೆ ಕರೆಯುತ್ತಿದ್ದಾಗ ನಾನು ನಿರಾಕರಿಸಿದ ಸಂದರ್ಭದಲ್ಲಿ ಆತ ಮಗಳ ಮೇಲೆ ಎಗರಲು ಯತ್ನಿಸಿದ ಹಿನ್ನೆಲೆಯಲ್ಲಿ ಆರೋಪಿ ಪತ್ನಿ ಸಾವಿತ್ರಿ ಹಿಟ್ನಾಳೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾಳೆ. ಮಕ್ಕಳು ಮಲಗಿದ್ದ ಮೇಲೆ ಗಂಡನ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿದ್ದಾಳೆ. ಮನೆಯಲ್ಲಿ ಶವ ಇದ್ದರೆ ಪೊಲೀಸರು ಅರೆಸ್ಟ್ ಮಾಡುತ್ತಾರೆ ಎಂದು ಹೆದರಿ ಒಬ್ಬಳೇ ಶವ ಸಾಗಿಸಲು ಗಂಡನ ಶವವನ್ನು ಕಲ್ಲಿನಿಂದ ಜಜ್ಜಿ ತುಂಡರಿಸಿದ್ದಾಳೆ. ದೇಹವನ್ನು ಎರಡು ಭಾಗ ತುಂಡರಿಸಿ ಚಿಕ್ಕ ಬ್ಯಾರೆಲಿನಲ್ಲಿ ಹಾಕಿ ಸಾಗಿಸಿದ್ದು, ಬ್ಯಾರೆಲನ್ನು ಉರುಳಿಸುತ್ತಾ ಶವವನ್ನು ಒಯ್ದು ಪಕ್ಕದ ಗದ್ದೆಗೆ ಹಾಕಿದ್ದಾಳೆ. ಕಟ್ಟು ಮಾಡಿದ ದೇಹವನ್ನು ಮತ್ತೆ ಜೋಡಿಸಿದ ರೀತಿಯಲ್ಲಿ ಗದ್ದೆಗೆ ಎಸೆದಿರುವ ಪತ್ನಿ ನಂತರ ಕೃತ್ಯಕ್ಕೆ ಬಳಸಿದ್ದ ಬ್ಯಾರೆಲನ್ನು ತಳೆದು ಬಾವಿಗೆ ಎಸೆದಿದ್ದಾಳೆ. ಮತ್ತೆ ಮನೆಗೆ ಬಂದು ಕೃತ್ಯಕ್ಕೆ ಬಳಸಿದ ಮಾರಕಾಸ್ತ್ರವನ್ನು ರಕ್ತಸಿಕ್ತವಾದ ಹಾಸಿಗೆ, ಬಟ್ಟೆ ಒಂದು ಚೀಲಿನಲ್ಲಿ ಪ್ಯಾಕನ್ನು ಮಾಡಿ ಆ ಚೀಲವನ್ನು ಬಾವಿಗೆ ತೆಗೆದುಕೊಂಡು ಹೋಗಿ ಮೇಲೆ ಬರದಂತೆ ಕಲ್ಲು ಕಟ್ಟಿ ಎಸೆದು ಮನೆಗೆ ವಾಪಸ್ ಆಗಿದ್ದಾಳೆ. ರಕ್ತ ಬಿದ್ದ ಜಾಗವನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿದ ಬಳಿಕ ತನ್ನ ಮೈ ಮೇಲಿದ್ದ ಬಟ್ಟೆಗಳನ್ನು ಸುಟ್ಟು ಹಾಕಿ ಇರುವ ಬೂದಿಯನ್ನು ತಿಪ್ಪೆಗೆ ಎಸೆದು ಕೊಲೆಗೆ ಬಳಸಿರುವ ಕಲ್ಲನ್ನು ತಳೆದು ತಗಡಿನ ಶೆಡ್ಡಿನಲ್ಲಿ ಬಚ್ಚಿಟ್ಟಿದ್ದಾಳೆ. ಗಂಡನ ಮೊಬೈಲ್ ಕೂಡ ಸ್ವಿಚ್ ಆಫ್ ಮಾಡಿ ಮನೆಯಲ್ಲಿಟ್ಟು ಈ ವೇಳೆ ಎಚ್ಚರಗೊಂಡ ಮೊದಲ ಮಗಳಿಗೆ ಎಲ್ಲಿಯೂ ಹೇಳದಂತೆ ತಾಕೀತು ಮಾಡಿದ್ದಾಳೆ. ಜಮೀನಿನಲ್ಲಿ ಶವ ಸಿಗುತ್ತಿದ್ದಂತೆ ಕೊಲೆಯ ಕೇಸನ್ನು ದಾಖಲಿಸಿಕೊಂಡ ಪೊಲೀಸರು ತನಿಖೆ ನಡೆಸಿದ ಸಂದರ್ಭದಲ್ಲಿ ಗಂಡನನ್ನು ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಳು. ಜೊತೆಗೆ ಕುಡಿಯಲು ಹಣ ಕೊಡಬೇಕೆಂದು ಮತ್ತು ಬೈಕ್ ಕೊಡಿಸಬೇಕೆಂದು ಕಿರುಕುಳ ನೀಡುತ್ತಿದ್ದ. ಈ ಕಾರಣಕ್ಕಾಗಿ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾಳೆ. ಆರೋಪಿಯನ್ನು ಬಂಧಿಸಿ ಪೊಲೀಸ್ ಜೈಲಿಗೆ ಅಟ್ಟಿದ ಘಟನೆ ನಡೆದಿದೆ. Bureau report Tanaji Sane, K V news Kannada.